ನಮಸ್ಕಾರ, ನಾವೀಗ madanthyar ನ ಪ್ರಗತಿ ಎಂಟರ್ಪ್ರೈಸಸ್ನಲ್ಲಿದ್ದೇವೆ. ನಮಗೆಲ್ರಿಗೂ ಗೊತ್ತಿದೆ, ಪ್ರಗತಿ ಎಂಟರ್ಪ್ರೈಸಸ್ನಲ್ಲಿ ನೂತನ ಒಂದು ಟೈಲ್ಸ್ ಮಳಿಗೆ ಆರಂಭವಾಗ್ತಾ ಇದೆ. ಅದು ಕೂಡ ದೇಶದ ನಂಬರ್ ಒನ್ ಬ್ರ್ಯಾಂಡ್ ಆಗಿರುವಂತಹ creanza ಅನ್ನುವಂತಹ ಟೈಲ್ಸ್ ಮಳಿಗೆ. ಸೊ ಯಾವ ರೀತಿಯ ಸರ್ವಿಸ್ಗಳನ್ನ creanza ನೀಡ್ತಾ ಇದೆ, ಯಾವ ರೀತಿಯ ಡಿಸೈನ್ಸ್ಗಳಿದೆ, ಅದ್ರ ಜೊತೆಗೆ ಏನೆಲ್ಲ ಸ್ಪೆಷಾಲಿಟಿ ಈ ಒಂದು creanza ಟೈಲ್ಸ್ ನಲ್ಲಿದೆ ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಎಸ್, ನಮ್ಮ ಜೊತೆಗೆ ಈಗ creanza brand ನ ಸೌತ್ ಇಂಡಿಯಾ ಜನರಲ್ ಮ್ಯಾನೇಜರ್ ಆಗಿರುವಂತಹ ಜೋಯಲ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು creanza ಅನ್ನುವಂಥ ಸುಮಾರು ಏಳು ವರ್ಷದಿಂದ ಆರಂಭ ಆಗಿರುವಂತಹ ಒಂದು ಸಂಸ್ಥೆ ಬರೀ ಹೆಸರು ಕೂಡ ಪಡಿತಾ ಇದೆ. ಏನಿದ್ರ ಸೀಕ್ರೆಟ್? ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ಅನೇಕ ಟೈಲ್ಸ್ಗಳಾಗಿರ್ಬೋದು, ಮಾರ್ಬಲ್ಸ್ಗಳಾಗಿರ್ಬೋದು, ಗ್ರಾನೈಟ್ಗಳಿದೆ. ಆದ್ರೆ creanza ತುಂಬಾನೇ ಫೇಮಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಆ, ಏನಕ್ಕಂದ್ರೆ ಇವಾಗ creanza ಅನ್ನೋದು ಒಂದು ಇಂಡಿಯಾಲ್ಲಿ ತುಂಬ ಲೀಡಿಂಗ್ ಆಗಿ ಬೆಳೀತಾ ಇರುವ ಟೈಲ್ಸ್ ಕಂಪನಿ. ನೀವು ಅದ್ರ ವಿಶೇಷ ಏನಂತ ನೋಡಿದ್ರೆ, ನೀವು ಇಂಥ ಪ್ರಾಡಕ್ಟನ್ನು, ಇಂಥ ಪ್ರೀಮಿಯಂ ಪ್ರಾಡಕ್ಟ್, ಇಂಥ ಎಕ್ಸ್ಕ್ಲೂಸಿವ್ ಪ್ರಾಡಕ್ಟನ್ನು ನೀವು ಬ್ರ್ಯಾಂಡೆಡ್ ಕಂಪನಿ ಅಲ್ಲಿ, ನೀವು ತುಂಬ ಫೇಮಸ್ ಆಗಿರೋ ಕಂಪನಿಯಲ್ಲಿ ಪರ್ಚೇಸ್ ಮಾಡಬೇಕಾ ಅಂದರೆ ರೇಟು ತುಂಬ ಜಾಸ್ತಿ ಆಗುತ್ತೆ. ನಾವು ಇವಾಗ ಬೆಳೀತಾ ಇರುವ ಒಂದು ಕಂಪನಿ ಇರೋದ್ರಿಂದ ನಾವು ನಿಮಗೆ ಆ ಪ್ರಾಡಕ್ಟನ್ನು ನಿಮಗೆ ವೆರಿ ರೀಸನಬ್ಲಿ ಪ್ರೈಸಲ್ಲಿ ಕೊಡ್ತಾ ಇದೀವಿ. ಮತ್ತು ನೀವು ಇಂಟರ್ನ್ಯಾಷ್ನಲಿ ನೀವು ಯಾವುದೇ ಕಂಟ್ರಿಯಲ್ಲಿ ಹೋದರೆ ನೋಡುವಂಥ ಲೇಟೆಸ್ಟ್ ಟೆಕ್ನಾಲಜಿ ಟೈಲ್ಸನ್ನು ನಮ್ಮ ಕ್ರಿಯನ್ಸಲ್ಲಿ ಇದೆ, ನೀವು ಇಲ್ಲಿ ನೋಡ್ಬೋದು. ಎಕ್ಸಾಂಪಲ್ ನೀವು ನೋಡಿದ್ರೆ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ six feet by four feet tile ಇದೆ, ಆರು ಅಡಿಗೆ ನಾಲ್ಕು ಅಡಿ ಟೈಲ್.
ಯಾವ ಕಡೆ? ಈ ಕಡೆ
ಇವಾಗ ಇದೆಲ್ಲ ಬಂದು ಮುಂಚೆ ಅಲ್ಲಿ ಗ್ರನೈಟ್ ಅಲ್ಲಿನೇ ನಿಮಗೆ ದೊಡ್ಡ ದೊಡ್ಡ ಸ್ಲ್ಯಾಬ್ ಬರ್ತಾ ಇತ್ತು. ಇವಾಗ ಟೈಲ್ಸ್ ಅಲ್ಲೂ ನಿಮಗೆ ಈ ತರ ದೊಡ್ಡ ಸ್ಲ್ಯಾಬ್ ಬರ್ತಾ ಇದೆ. ಇಲ್ಲಿ ನೋಡಿದಾಗ ನಿಮ್ಗೆ ಗ್ರನೇ ಇದು ಇಟಾಲಿಯನ್ ಮಾರ್ಬಲ್ ಪ್ಯಾಟರ್ನ್ ಡಿಸೈನ್ಸ್ ಅನ್ನ ನಾವು ಇಲ್ಲಿ ನಿಮ್ಗೆ ಕೊಟ್ಟಿದ್ದೀವಿ.
ಇಟಾಲಿಯನ್ ಓಕೆ, ಏನ್ ಸ್ಪೆಷಾಲಿಟಿ
ಮಾರ್ಬಲ್ ಇವಾಗ ನೀವು ಇಟಾಲಿಯನ್ ಮಾರ್ಬಲ್ ಇವಾಗ ಇಟಾಲಿಯನ್ ಮಾರ್ಬಲ್ ನೀವು ಯೂಸ್ ಮಾಡ್ಬೇಕಂದ್ರೆ ನಿಮಗೆ five hundred to eight hundred rupees square feet tiles marble cost ಆಗುತ್ತೆ. ಆದರೆ ನಿಮಗೆ ಈ ಥರ ಟೈಲು ನಾವು ನಿಮಗೆ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸಲ್ಲೇ ನಿಮಗೆ ನಿಮಗೆ ಟೈಲ್ ಸಿಗ್ತದೆ. ಸೊ ನಿಮಗೆ ಸುಮಾರು ಉಳಿತಾಯ ಆಗತ್ತೆ ಹಣದಲ್ಲಿ, ಮತ್ತು ಡಿಸೈನ್ ಮತ್ತು ಫಿನಿಶು ಅದೇ ಥರ ಇರುತ್ತೆ. ಮತ್ತು ಇದು ರೆಡಿ ಟು ಯೂಸ್ ಪ್ರಾಡಕ್ಟ್. ನೀವು ಮನೆ ಕಟ್ಟುವ ಕಟ್ಟುವ ಆಡಿದ್ಮೇಲೆ ಇಮ್ಮಿಡಿಯೇಟ್ ಆಗಿ ನೀವು ಟೈಲ್ಸನ್ನು ಹಾಕಿದ್ರೆ ನೆಕ್ಸ್ಟ್ ಡೇಯಿಂದಾನೇ ನೀವು ಯೂಸ್ ಮಾಡ್ಬೋದು. ಬಟ್ ಗ್ರನೈಟ್ ಮಾರ್ಬಲ್ ಆದರೆ ನೀವು ಗ್ರನೈಟ್ ಮಾರ್ಬಲ್ ಹಾಕಿ ಅದನ್ನು ಪಾಲಿಷ್ ಮಾಡಿ ಮತ್ತು ಸುಮಾರು ಅದರಲ್ಲಿ ಡಿಫಿಕಲ್ಟೀಸ್ ಇದೆ. ಮತ್ತು ಟೈಲ್ಸ್ ಇರೋದ್ರಿಂದ, ಇದು ಆರ್ಟಿಫಿಷಿಯಲ್ ಪ್ರಾಡಕ್ಟ್ ಇರೋದ್ರಿಂದ ನಿಮಗೆ ಹೆಲ್ತ್ಗೆ ಏನು ಹಜಾರ್ಡ್ಸ್ ಬರೋದಿಲ್ಲ. ನೀವು ಗ್ರನೈಟ್ ಮಾರ್ಬಲ್ ಆದರೆ ನಿಮಗೆ ಚಳಿ ಇರೋರು, ಕೋಲ್ಡ್ ಇರೋರು, ಫೀವರ್ ಇರೋರಿಗೆ ಅದು ಅಫೆಕ್ಟ್ ಆಗುತ್ತೆ. ಬಟ್ ಟೈಲ್ಸ್ ಇದು ಆರ್ಟಿಫಿಷಿಯಲ್ ಪ್ರಾಡಕ್ಟ್ ಇರೋದ್ರಿಂದ ನಿಮಗೆ ಯಾವ ಥರವಾಗಿ ನ್ಯಾಚುರಲ್ ಡಿಸಾಸ್ಟರ್ಸ್ ನಿಮಗೆ ಆಗೋದಿಲ್ಲ. ಇವಾಗ ನೋಡಿ, ಇವಾಗ ಟೈಲ್ಸ್ ಎಲ್ಲ ಇದೆಲ್ಲ ನೋಡಿ, ಎಲ್ಲ latest design six by four designs ಇದೆ. ಇದರಲ್ಲಿ ಗ್ಲಾಸಿ ಫಿನಿಶು ಬರುತ್ತೆ ಮತ್ತೆ ಮ್ಯಾಟ್ ಫಿನಿಶು ನಿಮಗೆ ಎಲ್ಲ ಮಾರ್ಬಲ್ ಪ್ಯಾಟರ್ನ್ಸ್ ಇದರಲ್ಲಿ ಸಿಗತ್ತೆ. ಮತ್ತೆ ನೀವು ಈ ಇಲ್ಲಿ ನೋಡಿದ್ರಾಗ ಇಲ್ಲಿ ನಿಮಗೆ ಹೈಲೈಟರ್ ಕಾನ್ಸೆಪ್ಟ್ಸ್ ಬರುತ್ತೆ. ಇಲ್ಲಿ ನೋಡಿ, ನಿಮಗೆ ಇದು ಈ ಚಿತ್ರ ಹೂವು ಇದೆಯಲ್ಲ, ಇದನ್ನ ಹೈಲೈಟರ್ ಅಂತೀವಿ. ಇದನ್ನ ಒಂದು ಗೋಡೆಗೆ ಹಾಕ್ಸಿ ಮಿಕ್ಕಿದ ಮೂರು ಗೋಡೆಗೆ ನಿಮ್ಗೆ ಇದನ್ನ ಲೈಟ್ ಕಲರ್ ಹಾಕ್ಸ್ತಾರೆ. ಸೊ ಇದರಲ್ಲೂ ನಿಮ್ಗೆ ಲೇಟೆಸ್ಟ್ ಡಿಸೈನ್ಸ್ ನೀವು ಮಾಡ್ಬೋದು.
ಓಕೆ, ಯಾವ ರೀತಿ ಡಿಸೈನ್ಸ್ಗಳಿದೆ?
ನೋಡಿ, ಇದರಲ್ಲಿ ನೀವು ನೋಡಿದ್ರೆ ಎಲ್ಲ ಲೇಟೆಸ್ಟ್ ಡಿಸೈನ್ಸ್. ಇಲ್ಲಿ ನೋಡಿ, ಇಲ್ಲೊಂದು ಚಿತ್ರ ಇದೆ. ಸೊ ಇದನ್ನ ಈ ಪ್ರಾಡಕ್ಟ್ಸ್ ಎಲ್ಲ ನಿಮ್ಮನ್ನ ಎಲಿವೇಶನ್ಸ್ ಹಾಕ್ಸ್ಬೋದು, ಬೆಡ್ರೂಮ್ ಬ್ಯಾಕ್ ಡ್ರಾಪ್ಸ್ ಹಾಕ್ಸ್ಬೋದು ಅಂತ ಪ್ರಾಡಕ್ಟ್ ಅನ್ನ ಇಲ್ಲಿ ಹಾಕ್ಸಿದೀವಿ. ಮತ್ತೆ ಇದಿಲ್ದರೆ ನಮ್ಮ ಹತ್ರ ಫುಲ್ ಬಾಡಿ ಟೈಲ್ಸ್ ಇದೆ. ಅದು ಲೇಟೆಸ್ಟ್ ಓ ಫಾಸ್ಟ್ ಮೂವಿಂಗ್ ಆಗ್ತಾ ಇರೋದು. ನೋಡಿ, ಇದು ಫುಲ್ ಬಾಡಿ ಟೈಲ್. ನೀವು ನೋಡಿದ್ರೆ ಇಲ್ಲೆಲ್ಲ ಕಟ್ ಪೀಸಸ್ ಇದೆ.
ಹಾ ಹಾ
ಇಲ್ಲಿ ಎಷ್ಟೆಷ್ಟು ಕಲರ್ಸ್, ಯಾವ ತರ ವೆರೈಟೀಸ್ ಬರುತ್ತೆ ಅಂತ ಎಲ್ಲ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ.
ಇಷ್ಟು ಕಲರ್ಸ್ಗಳು ನಮಗೆ ಸಿಗುತ್ತೆ ಕ್ರಿಯಾನ್ಸಲ್ಲಿ.
ಇಷ್ಟು ಕಲರ್ಸ್ ನಿಮ್ಗೆ two feet by two feet ಮತ್ತೆ two feet by four feet ಅಲ್ಲಿ ಸಿಗುತ್ತೆ. ಮತ್ತೆ ಇದು ನೋಡಿ, ಇದು ಸಿಕ್ಸ್ಟೀನ್ ಎಮ್ ಎಂ ಅಂತ. ಔಟ್ಸೈಡ್ಗೆ ನೀವು ಪಾರ್ಕಿಂಗ್ ಏರಿಯಾಗೆ ಹಾಕ್ಸ್ಕೋಬಹುದು. ತುಂಬಾ ಹೆವಿ ಡ್ಯೂಟಿ ಇರುತ್ತೆ. ತುಂಬಾ ಹೆವಿ ಟ್ರಕ್ ಟ್ರಕ್ ಮೂವ್ಮೆಂಟ್ ಕೂಡ ಮಾಡ್ಬೋದು ಇದರಲ್ಲಿ. ಸೊ ಇದು ನಿಮ್ಗೆ ಲೇಟೆಸ್ಟ್ ಫುಲ್ ಬಾಡಿ ಟೈಲ್ಸ್ ಆಗಿದೆ. ಮತ್ತೆ ನಿಮ್ಗೆ ನೋಡಿದಾಗ ನೋಡಿ, ಇದು ಮೊರಕಾನ್ ಟೈಲ್ ಅಂತಾರೆ ಇದಕ್ಕೆ. ಇದು ಯಾವ ತರ ಅಂದ್ರೆ, ಇದು ಒಂದು two feet by two feet tile. ಅದನ್ನ ನಾವು ಸ್ಮಾಲ್ ಪೀಸ್ ಆಗಿ ಕಟ್ ಮಾಡಿ ಯೂಸ್ ಮಾಡಿದ್ದೀವಿ. ಇದೇನಾಗುತ್ತೆ, ಇದು ನಿಮ್ಗೆ ಒಂದು ಬಾತ್ರೂಮ್ಗೆ ನೀವು ಡೋರ್ ಓಪನ್ ಮಾಡಿದ ತಕ್ಷಣ ನೋಡುವ ಗೋಡೆಗೆ ಒಂದು ಹಾಕ್ತಾರೆ, ಮತ್ತೆ ಮಿಕ್ಕಿದ ಮೂರು ಗೋಡೆಗೆ ಲೈಟ್ ಕಲರ್ಸ್ ಹಾಕ್ತಾರೆ. ಇದರಲ್ಲಿ ಸುಮಾರು ಮಿಕ್ಸ್ ಅಂಡ್ ಪ್ಯಾಚ್ ಪ್ಯಾಟರ್ನ್ಸ್ ಮಾಡ್ಬೋದು. ಇವಾಗ ನೀವು ಇಲ್ಲಿ ಈ ಶೋರೂಮ್ ಬಂದ್ರೆ ನಿಮ್ಗೆ ಮಿಸ್ಟರ್ ಅಜಯ್ ಅವರು, ಅಜಯ್ ಶೆಟ್ಟಿ ಸರ್ ಅವರು ತೋರಿಸ್ತಾರೆ ಯಾವ ತರ ಇದರಲ್ಲಿ ಪ್ಯಾಟರ್ನ್ಸ್ ಎಲ್ಲ ಮಾಡ್ಬೋದು ಅಂತ. ಸೊ ನಿಮ್ಗೆ ಅದ್ರ ಪಕ್ಕವಾಗಿ ಒಂದು ಐಡಿಯಾ ಬರುತ್ತೆ. ಜನರಲಿ ಇಂಥ ಪ್ರಾಡಕ್ಟ್ ಎಲ್ಲ ನಿಮ್ಗೆ ಸಿಟಿ ಸೈಡ್ ಅಲ್ಲೇ ಸಿಗೋದು. ಸೊ ಇದರಲ್ಲಿ ನಾವೇನ್ ಮಾಡಿದ್ದೀವಿ ಅಂದ್ರೆ, ಇದು ಹಳ್ಳಿ ಕಡೆನೂ ಈ ಪ್ರಾಡಕ್ಟ್ ಬರಬೇಕು, ಎಲ್ಲ ಜನಕ್ಕೂ ಈ ಪ್ರಾಡಕ್ಟ್ ಸಿಗ್ಬೇಕಂತ ನಾವು ಈ ಶೋರೂಮ್ ಮಾಡಿದ್ದೀವಿ. ಆ, ನಾನು ಇಲ್ಲಿ ಇರೋ ಜನಕ್ಕೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ನೀವೆಲ್ಲರೂ ಬನ್ನಿ, ಈ ಪ್ರಾಡಕ್ಟ್ ಅನ್ನು ನೋಡಿ, ನಿಮ್ಮ ಮನೆ ಕಟ್ಟುವ ಮನೆಗೆ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ. ನಾವು ನಿಮ್ಮ ಜೊತೆ ನಿಮ್ಮ ಮನೆಯಲ್ಲಿ ನಿಮ್ ನಿಮ್ಗೆ ಒಂದು ಭಾಗವಾಗಿ ನಾವು ಇರ್ಬೇಕಂತ ನಾವು ಎಲ್ಲ ಜನಕ್ಕೂ ಬೇಡಿಕೆನೆ ಮಾಡ್ತಾ ಇದ್ದೀವಿ. Thank you.
ಇನ್ ಬೇರೆ ಏನಾದ್ರು ಡಿಸೈನ್ಸ್ಗಳು ಹೇಳೋದಾದ್ರೆ ಹೇಗೆ?
ಇದೆಲ್ಲ ನೋಡಿ, ಇದೆಲ್ಲ ಫುಲ್ ಪೀಸ್ ನಿಮ್ಗೆ ಯಾವ ತರ ಬರುತ್ತೆ ಅಂತ ಅದನ್ನ ಫುಲ್ ಪೀಸ್ ಆಗಿ ಬರುತ್ತೆ.
ಅದ್ರಲ್ಲಿ ಏನ್ ಪೀಸ್ ಇತ್ತು ಅದನ್ನ. ಓಕೆ, ಈ ಸ್ಕ್ಯಾನರ್ ಬಗ್ಗೆ ಹೇಳೋದಾದ್ರೆ ಏನಿದು?
ಓಕೆ, ಇದು ಸ್ಕ್ಯಾನರ್ ಏನಂದ್ರೆ ನೋಡಿ, ಇವಾಗ ಈ ಸ್ಕ್ಯಾನರ್ ಅಲ್ಲಿ ನೀವು ಮೊಬೈಲ್ ಅಲ್ಲಿ ಈ ಸ್ಕ್ಯಾನರ್ನ ಝೂಮ್ ಮಾಡಿದ ತಕ್ಷಣ ನಿಮ್ಗೆ ಒಂದು ಫುಲ್ ಬಾತ್ರೂಮ್ಗೆ ಈ ಟೈಲ್ ಅನ್ನ ಹಾಕಿದ್ರೆ ನಿಮ್ಗೆ ಹೆಂಗ್ ಕಾಣುತ್ತೆ ಅನ್ನತ್ತೆ ನಿಮ್ಗೆ ಗೊತ್ತಾಗುತ್ತೆ.
ಬಟ್ ನಿಮ್ಮ ಆ್ಯಪ್ ಮೂಲಕನೇ ನೋಡ್ಬೇಕು.
ಆ್ಯಪ್ ಅಂತಲ್ಲ, ನೀವು ಯಾವುದೇ ಸ್ಕ್ಯಾನರ್ ತಗೊಂಡ್ರು ನೀವು ಮಾಡಿದ್ರು ಇದರಲ್ಲಿ ಕಾಣಿಡಿಬೋದು. ನೋಡಿ, ನನ್ನ ಮೊಬೈಲಲ್ಲಿ ನಾನು ತೋರಿಸ್ತೀನಿ ನೋಡಿ.
ಒಂದ್ಸಲ ಡೆಮೋ.
ಇವಾಗ ನಂದು ಫೋನಲ್ಲಿ ಕ್ಯಾಮ್ರಾ ಓಪನ್ ಮಾಡ್ತೀನಿ. ಕ್ಯಾಮ್ರಾ ಅಲ್ಲಿ ಇಲ್ಲಿ ನೋಡಿ ಸ್ಕ್ಯಾನರ್ನ ಮಾಡ್ತೀನಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಂಪ್ಲೀಟ್ ಟೈಲ್ಸ್ ವ್ಯೂ ಬರುತ್ತೆ.
ಓಕೆ ಓಕೆ ಹಾ, ಈ ಈ ರೀತಿ ಕಾಣಿಸುತ್ತಲ್ವಾ?
ಒಂದು ನಿಮಿಷ, ಅದು ಲೋಡಿಂಗ್ ಆಗ್ತಾ ಇದೆ
ಓಕೆ ಓಕೆ ಹಾ
ನೋಡಿ. ಇವಾಗ ಈ ತ್ರೀ ಈ ಟೈಲನ್ನು ನೀವು ಹಾಕಿದ್ಮೇಲೆ ಒಂದು ಬಾತ್ರೂಮ್ ನೋಡಿ, ಇದು ಮೇಲೆ ಗೋಡೆ, ಇದು ಕೆಳಗಡೆ ಫ್ಲೋರು.
ಹ್ಮ್ ಹ್ಮ್ ಬಾತ್ರೂಮ್
ಯಾವ ಥರ ನಿಮ್ಮ ನಿಮ್ಮ ಮನೆಗೆ ಇದು ಕಾಣುತ್ತೆ ಅಂತ ನಿಮಗೆ ಕಂಪ್ಲೀಟ್ ವ್ಯೂ ಸಿಗುತ್ತೆ. ಫ್ಲೋರಿಂಗಲ್ಲಿ ಹಾಕಿದ್ರೆ ಯಾವ ಥರ ಬರುತ್ತೆ ಅಂತ ನೀವು ಯಾವುದೇ ಫೋನಲ್ಲಿ ಇದನ್ನು ಸ್ಕ್ಯಾನ್ ಮಾಡ್ಬೋದು. ಇದಕ್ಕೇನು ಆ್ಯಪ್ ಏನು ಬೇಕಾಗಿಲ್ಲ. ನಿಮ್ಮ ಕ್ಯಾಮ್ರಾ ಅಲ್ಲಿ ಓಪನ್ ಮಾಡಿ ಇದನ್ನು ಝೂಮ್ ಮಾಡಿದ ತಕ್ಷಣ ನಿಮಗೆ ಒಂದು ಕೆಳಗಡೆ ಒಂದು ಲಿಂಕ್ ಬರುತ್ತೆ.
ಬೇಕು ಅಂತ ಹೇಳಿ
ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ complete three sixty degree view ಸಿಗುತ್ತೆ.
ಸಿಗುತ್ತೆ. ಓಕೆ, ಹಾ, ಈಸಿಯಾಗಿ ಜನಗಳಿಗೆ ಇಮ್ಯಾಜಿನೇಷನ್ ಮಾಡ್ಕೋಬಹುದು.
ಇಮ್ಯಾಜಿನೇಷನ್ ಮಾಡ್ಬೋದು, ಯಾವ ಥರ ನಮ್ಮ ಮನೆಗೆ ಇದನ್ನು ಯೂಸ್ ಮಾಡಿದ್ರೆ ಯಾವ ಥರ ಮಾಡ್ಬೋದು ಅಂತ ಸಿಗುತ್ತೆ.
ಹೌದು ಹೌದು. ಬೇರೆ ಯಾವ್ದಾದ್ರು ನೋಡೋದಾದ್ರೆ ಒಂದು ಬೇರೆ ಏನಾದ್ರು ತೋರಿಸಿ ನೋಡೋಣ, ಇನ್ನೊಂದು ಸ್ಕ್ಯಾನ್ ಮಾಡಿ.
ಓಕೆ ನೋಡಿ, ಇದೊಂದು ಮೊರೊಕಾನ್ ಟೈಲು, ಇದನ್ನ ನಾನು ಸ್ಕ್ಯಾನ್ ಮಾಡ್ತೀನಿ, ಇದು ಹೆಂಗ್ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಮೊರೊಕಾನ್ ಟೈಲು. ಇದು ನೋಡಿ, ಇದು ಸೋಫಾ, ಕೆಳಗಡೆ ಸೋಫಾ ಇದೆ, ಮತ್ತೆ ಇದರ ಸೋಫಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದನ್ನ ಹಾಕಿದ್ದಾರೆ.
ಹ್ಮ್ ಹ್ಮ್
ಹಂಗಂದ್ರೆ ಇದೊಂದು ವಾಲ್ ಡ್ರಾಪ್ ಬ್ಯಾಕ್ ಗ್ರೌಂಡ್ ತರ ಹಾಕಿದ್ದಾರೆ.
ಓಕೆ,
ನೋಡಿ, ಒಂದು ಒಳ್ಳೆ ವಾಲ್ ಪೇಪರ್ ತರ ನಿಮ್ಗೆ ಕಾಣಿಸ್ತದೆ ಇಲ್ಲಿ.
ಹೌದು ಹೌದು ಹೌದು. ಗೋಡೆಗೆ ಒಂದು ಪೇಂಟ್ ಪೇಂಟ್ ಡಿಸೈನ್ ಅಗತ್ಯ ಇಲ್ಲ ಅಂತ.
ನೋಡಿ, ಇಲ್ಲಿ ಗೋಡೆ, ಆ ಇಲ್ಲಿ ನೋಡಿ ಕಿಚನ್ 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 ಗೋಡೆಗೆ ಹಾಕಿದ್ದಾರೆ ಇದು.
ಹೌದು,
ಸೊ ಇದರಲ್ಲಿ ಯಾವ ತರ ನೋಡಿ, ಟಿವಿ ಟಿವಿ ಬ್ಯಾಕ್ ಸೈಡ್ ಅಲ್ಲಿ ಟಿವಿ ಇದೆ. ಇಲ್ಲಿ ಬ್ಯಾಕ್ ಡ್ರಾಪ್ ಅಲ್ಲಿ ನೀವೇನು ವಾಲ್ ಪೇಪರ್ ಅದು ಇದು ಹಾಕಂಗಿಲ್ಲ.
ಪೇಂಟ್ ಗೇಂಟ್ ಮಾಡೋದಕ್ಕಿಂತ ಇದು ಬೆಸ್ಟ್, ಪರ್ಮನೆಂಟ್.
ಇದು ಬೆಸ್ಟ್ ಆಪ್ಷನ್, ನೀವು ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ ಇದು.
ಸೊ ಮೇ ಬಿ ಇದೊಂದು ಹೊಸ ಯುನಿಕ್ ಐಡಿಯಾ.
ಯಾ, ಇದು ಯೂನಿಕ್ ಐಡಿಯಾ. ನಿಮ್ಗೆ ಟೈಲ್ಸ್ ಬಂದು ನೋಡುವಾಗ ನಿಮ್ಗೊಂದು ಇದೊಂದು ಆಪ್ಷನ್ ನಿಮ್ಗೆ ಇಲ್ಲಿ ಸಿಗುತ್ತೆ.
ಓಕೆ, ಇನ್ನು ಇನ್ನೇನಾದ್ರು ಬೇರೆ ಸ್ಪೆಷಾಲಿಟಿ ಇದೆ ಏನಾದ್ರು ಬೇರೆ ಏನಾದ್ರು ವಿಚಾರ?
ಅದೇ ನಿಮ್ಗೆ ಪಾರ್ಕಿಂಗ್ ಟೈಲ್ಸ್ ಇದೆ ನಮ್ಮ ಹತ್ರ, ವಾಲ್ ಟೈಲ್ಸ್ ಇದೆ. ನಮ್ಗೆ ನಿಮ್ಮ ಮನೆಗೆ ಬೇಕಾಗಿರೋ ಎಲ್ಲ ಟೈಲ್ಸು ಸಿಗುತ್ತೆ. ಪಾರ್ಕಿಂಗ್ ಜಾಗದಲ್ಲಿ, ಬಾಲ್ಕನಿ ಜಾಗದಲ್ಲಿ, ಬಾತ್ರೂಮ್ ವಾಲ್ಸ್ ಅಲ್ಲಿ ಸಿಗುತ್ತೆ. ಮತ್ತೆ ಮೇನ್ ಲಿವಿಂಗ್, ಡೈನಿಂಗ್, ಫ್ಲೋರಿಂಗ್ ಸಿಗುತ್ತೆ. ಮತ್ತೆ ಇವಾಗ ಲೇಟೆಸ್ಟ್ ಏನ್ ಮಾಡ್ತಾರೆ, ಟೈಲ್ನ ಟೇಬಲ್ ಟಾಪ್ ಆಗು ಯೂಸ್ ಮಾಡ್ತಾ ಇದ್ದಾರೆ. ಒಂದು ಟೇಬಲ್ ತರ ಮಾಡಿಸ್ಬಿಟ್ಟು ಅದ್ರ ಪ್ಲೈ ಮೇಲೆ ಟೈಲ್ನ ಪರ್ಮನೆಂಟ್ ಫಿಕ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಕಿಚನ್ ಕಿಚನ್ ಟಾಪ್ಗೆ ಕೂಡ ಇವಾಗ ಗ್ರನೈಟ್ ಯಾವುದು ಆಗ್ತಾ ಇಲ್ಲ, ಇವಾಗ ಟೈಲ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ಆ ತರನೂ ನೀವು ಟೈಲ್ಸ್ ಅನ್ನ ಯೂಸ್ ಮಾಡ್ಬೋದು.
ಸಾಮಾನ್ಯವಾಗಿ ಈಗ ಎಲ್ಲ ಟೈಲ್ಸ್ಗಳು ಅಂತ ಹೇಳಿದಾಗ ಹೆಲ್ತ್ಗೆ ಸ್ವಲ್ಪ ಕೆಮಿಕಲ್ ಎಲ್ಲ ಹಾಕಿ ಎಫೆಕ್ಟ್ ಆಗುತ್ತೆ ಅಂತ, ಇದು ಇದರಲ್ಲಿ ಏನ್ ಸ್ಪೆಷಾಲಿಟಿ ಇದೆ ಅಂತ?
ಇಲ್ಲ ಇಲ್ಲ ಇಲ್ಲ, ಸಾಮಾನ್ಯವಾಗಿ ಆ ಥರ ಹೆಲ್ತ್ಗೆ ಎಫೆಕ್ಟ್ ಆಗೋದು ಮತ್ತೆ ನ್ಯಾಚುರಲ್ ಸ್ಟೋನ್ಸ್ ಮಾತ್ರ, ಗ್ರನೈಟ್ ಮಾರ್ಬಲ್ ಮಾತ್ರನೇ ಹೆಲ್ತ್ ಎಫೆಕ್ಟ್ ಆಗುತ್ತೆ. ಇದು ಕ್ಲೇ ಇಂದ ಮಾಡೋ ಪ್ರಾಡಕ್ಟ್, ಟೈಲ್ ಮಾಡೋದು ಬಂದು ಮಣ್ಣು ಮಣ್ಣಿಂದ ಮಾಡೋ ಪ್ರಾಡಕ್ಟ್.
ಮಣ್ಣಿನಿಂದ.
ಮತ್ತೆ ಇದು ತೌಸಂಡ್ ಫೈವ್ ಹಂಡ್ರೆಡ್ ಟು ಡಿಗ್ರಿಯಲ್ಲಿ ನಿಮ್ಗೆ ಇದನ್ನ ಫೈರ್ ಮಾಡ್ತಾರೆ. ಅದರಲ್ಲಿ ಇರುವಾಗ ಏನೋ ಎಲ್ಲ ಪೊರಾಸಿಟಿ ಲೆವೆಲ್ ಹೋಗುತ್ತೆ. ಹೋದ್ಮೇಲೆ ಏನಾಗುತ್ತೆ, ಟೈಲಲ್ಲಿ ನಿಮ್ಗೆ ಯಾವ ವಾಟರ್ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಅದರಿಂದಾನೇ ಅದಕ್ಕೆ ವಿಟ್ರಿಫೈಡ್ ಟೈಲ್ ಅಂತಾರೆ. ಸ್ಟ್ರಾಂಗೆಸ್ಟ್ ಸಬ್ಸ್ಟೆನ್ಸ್ ಆಗುತ್ತೆ ಅದು. ನಿಮಗೆ ಮನೆಗೆ ಯೂಸ್ ಮಾಡಿದಾಗ ಅದು ನಿಮ್ಗೆ ಯಾವ ನೀರು ಅದು ಎಳ್ಕೊಳ್ಳಲ್ಲ. ಮತ್ತೆ ಅದು ಅದಕ್ಕೆ ಅದು ವಿಟ್ರಿಫೈಡ್ ಟೈಲ್ ಅಂತ ಹೇಳೋದು. ಮತ್ತೆ ಅದು ನಿಮಗೆ ಯೂಸ್ ಯುಟಿಲಿಟಿಗೆ, ಸ್ಟ್ರೆಂತ್ಗೆ ಅದೇ ಅಂತಾರೆ ಒಂದು ಲೈಫ್ ಟೈಮ್. ಅದು ನೀವು ಒಂದ್ಸತಿ ಟೈಲ್ ಹಾಕಿದ್ರೆ ಪರ್ಮನೆಂಟ್ ಆಗಿ ಲೈಫ್ ಟೈಮ್ ಆಗಿ ಅದನ್ನ ನೀವು ಅದನ್ನ ಯೂಸ್ ಮಾಡ್ಬೋದು, ಏನೂ ಆಗಲ್ಲ.
ಏನಂದ್ರೆ ನೀವು ಟೈಲ್ ಹಾಕುವಾಗ ಕೆಳಗಡೆ ಏನು ಗ್ಯಾಪ್ ಇಲ್ದರೆ ಹಾಕ್ಬೇಕು, ಕಂಪ್ಲೀಟ್ ಪ್ಯಾಕಿಂಗ್ ಕೊಡಬೇಕು. ಅವಾಗ ಏನು ಏರ್ ಗ್ಯಾಪ್ ಇರಬಾರ್ದು. ಸೊ ಟೈಲ್ ಏನು ಒಡೆಯಲ್ಲ ನಿಮಗೆ, ಅದು ಪರ್ಮನೆಂಟ್ ಆಗಿರುತ್ತೆ.
ಯಾವ ಕಾರಣಕ್ಕೋಸ್ಕರ ಕ್ರಿಯಾನ್ಸಾಗಿ ಬಂದು ಜನಗಳು ಪರ್ಚೇಸ್ ಮಾಡಬೇಕು ಟೈಲ್ಸ್ ಅನ್ನ?
ಇಲ್ಲಿ ನಿಮಗೆ ಲೇಟೆಸ್ಟ್ ಡಿಸೈನ್ ಸಿಗತ್ತೆ. ನೀವು ಇಂಡಿಯಾಲಿ, ವರ್ಲ್ಡಲ್ಲಿ ಯಾವ ಥರ ಲೇಟೆಸ್ಟ್ ಟೆಕ್ನಾಲಜಿ, ಇವಾಗ ನೋಡಿ, ನೀವು ಒಂದು ಫೋನ್ ತಗೋಬೇಕಂದ್ರೆ ಎಲ್ಲ ಏನು ಯೋಚನೆ ಮಾಡ್ತಾರೆ, ಆಪಲ್ ಫೋನ್ ತಗೋಬೇಕು, ಯಾಕಂದ್ರೆ latest technology, latest advanced features ಇದೆ ಅಂತ. ಆ ಥರ ಟೈಲ್ಸಲ್ಲಿ ಕ್ರಿಯನ್ಸಲ್ಲಿ ಇವತ್ತು ವರ್ಲ್ಡ್ ವೈಡಲ್ಲಿ ನಿಮ್ಗೆ ಯಾವ ಥರ ಲೇಟೆಸ್ಟ್ ಟೈಲ್ಸ್ ಇದೆಯೋ ಅದು ಕ್ರಿಯನ್ಸಲ್ಲಿ ಸಿಗುತ್ತೆ, ಅದು ನಿಮ್ಮ madanthyar ಸಿಟಿಯಲ್ಲಿ ಸಿಗುತ್ತೆ. ಅದೊಂದು ದೊಡ್ಡ ಇಂಪಾರ್ಟೆಂಟ್ ವಿಷಯ. Thank you.
ನಮಸ್ಕಾರ. ಮಡಂತ್ಯಾರ್ನ ಪ್ರಗತಿ ಎಂಟರ್ಪ್ರೈಸಸ್ ನಲ್ಲಿ creanza ಅನ್ನುವಂತಹ ಟೈಲ್ಸ್ ಮತ್ತು ಮಾರ್ಬಲ್ಸ್ ನ ಹೊಸ ಮಳಿಗೆ ಆರಂಭವಾಗಿದೆ. ಭಾರತದಲ್ಲಿ creanza ಅನ್ನುವಂತಹ ಒಂದು ಟೈಲ್ಸ್ ಮತ್ತು ಮಾರ್ಬಲ್ಸ್ ನ ಕಂಪನಿ ಏನಿದೆ ಭಾರಿ ಹೆಸರನ್ನು ಪಡಿತಾ ಇದೆ. ಬೇರೆ ಬೇರೆ ಕಡೆಗಳಲ್ಲಿ ಯಾವುದೇ ಮನೆಗಳಲ್ಲೂ ಹೋದ್ರೂ ಕೂಡ ಇವತ್ತು creanza ಹೆಸರು ಕೇಳಿ ಬರ್ತಾ ಇದೆ. ನಮ್ ಜೊತೆಗೆ ಕ್ರಿಯಾನ್ಸದ ಆರಂಭ ಹೇಗಾಯ್ತು, ಯಾವ ರೀತಿಯ ಮೆಟೀರಿಯಲ್ಸ್ ಗಳಿದೆ ಅವ್ರ ಹತ್ರ, ಯಾವ ರೀತಿಯ ಸರ್ವಿಸ್ಗಳಿದೆ, ಎಲ್ಲದರ ಬಗ್ಗೆ ನಮ್ ಜೊತೆ ಮಾತನಾಡಲಿಕ್ಕೆ ನಮ್ ಜೊತೆಗೆ ಸತೀಶ್ ಕುಮಾರ್ ಅವರಿದ್ದಾರೆ, ಕರ್ನಾಟಕದ ರೀಜನಲ್ ಹೆಡ್ ಅವರು. ಸರ್ ನಮಸ್ತೆ.
ನಮಸ್ತೆ.
creanza ಅನ್ನುವಂತ ಹೆಸರು ಈಗಲೇ ಫಾದರ್ ಅವರು ಹೇಳಿದ್ರು, ಒಂದು ವಿಶೇಷತೆ ಇದೆ ಆ ಹೆಸರಿಗೇನೆ ಅಂತ.
creanza ಅಂದ್ರೆ ಆ, ಇದೊಂದು ಇಮ್ಯಾಜಿನೇಷನ್. ಅಂದ್ರೆ ಈ creanza ಅಂದ್ರೆ ನೀವು ಏನ್ ಬೇಕಾದ್ರೂ ನಾವು ಕ್ರಿಯೇಟಿವ್ ಆಗಿರ್ಬೋದು. ನೀವು ಏನ್ ನೋಡ್ತೀರಾ, ಈಗ ನಾವೇನೋ ಬೆಟ್ಟ ಗುಡ್ಡ ನೋಡ್ತೀವಿ, ಸಮುದ್ರ ನೋಡ್ತೀವಿ, ಆ, ಆ, ನಾವು ಎಲೆ ಮರಗಳು ನೋಡ್ತೀವಿ, ಹೂಗಳನ್ನ ನೋಡ್ತೀವಿ. ಸೊ ಈ ಹೂಗಳ ತರದ್ದೇ ಒಂದು ಟೈಲ್ನ ಮಾಡ್ತೀವಿ, ಬೆಟ್ಟ ಗುಡ್ಡದ ತರದ್ ಒಂದು ಟೈಲ್ನ ಮಾಡ್ತೀವಿ. ಈ ಈ ಒಂದು ಇಮೇಜಸ್ನ ನಾವು ಇಟ್ಕೊಂಡು ನಾವು ಟೈಲ್ಸ್ನ ಪ್ರೊಡ್ಯೂಸ್ ಮಾಡ್ತೀವಿ. ಸೊ ಅದು creanza.
creanza ಹೇಳಿದ್ರೆ ಹಾಗೆ ಅದಕ್ಕೊಂದು ಟ್ಯಾಗ್ ಲೈನ್ ಚೆನ್ನಾಗಿದೆ.
ಹಾ, ಇಮ್ಯಾಜಿನೇಷನ್ is everything ಅಂತ. ಅಂದ್ರೆ ನಾವ್ ಏನು ಇಮ್ಯಾಜಿನ್ ಮಾಡ್ಕೊಳ್ತೀವಿ, ನಾವು ನಮ್ಮ ಆ, ಹಿಂದೆ ಏನ್ ಬರುತ್ತೆ, ನಾವ್ ಏನ್ ಅನ್ಕೊಳ್ತೀವಿ, ಅದನ್ನ ನಾವು ಟೈಲ್ ಮುಖಾಂತರ ನಿಮ್ಗೆ ಪ್ರದರ್ಶಿಸ್ತೀವಿ. ಅದನ್ನ ನಾವು ಪ್ರೊಡ್ಯೂಸ್ ಮಾಡಿ ಮಾರ್ಕೆಟ್ ಅಲ್ಲಿ ತಂದಿರ್ತೀವಿ.
ಸಾಮಾನ್ಯವಾಗಿ ಕಂಪನಿ ಬಗ್ಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ, ಆದ್ರೂ ಕೂಡ ವೀಕ್ಷಕರಿಗೆ ಹೇಳೋದಾದ್ರೆ ಯಾವಾಗ ಆರಂಭ ಆಯ್ತು, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ?
creanza ಅನ್ನೋದು ಆಕ್ಚುಲಿ ಸುಮಾರು ಎರಡು ಸಾವಿರ ಇಸ್ವಿಯಿಂದನೂ ನಮ್ದು ಪ್ರಾರಂಭ ಆಗಿದೆ. ನಮಗೂ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷ ನಮ್ಮ ಕಂಪನಿಯದ್ದು. ಆ creanza ಅನ್ನೋ ಒಂದು ಬ್ರ್ಯಾಂಡ್ ಬಂದು ಏಳು ವರ್ಷದ ಮುಂಚೆ ಬಂತು. ಸೊ ಈ creanza ಅನ್ನೋ ಏಳು ವರ್ಷದ ಮುಂಚೆ ಬಂದು ಸುಮಾರು ಏಳ್ನೂರ ಕೋಟಿಯಷ್ಟು ಆ, ಒಂದು ಟರ್ನ್ ಓವರ್ನ ಪಡ್ಕೊಂಡ್ ಪಡ್ಕೊಂಡಂತ ಒಂದು ಫಾಸ್ಟೆಸ್ಟ್ ಗ್ರೋಯಿಂಗ್ ಕಂಪನಿ ಅಂತ ಹೇಳ್ಬೋದು creanza.
ಫಾಸ್ಟೆಸ್ಟ್ ಗ್ರೋಯಿಂಗ್ ಕಂಪನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಿಮ್ಮ ಮಳಿಗೆಗಳಿದೆ?
ಹೌದು ಹೌದು.
ಔಟ್ಲೆಟ್ಸ್ಗಳು?
creanza ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲಾ ಜಾಗದಲ್ಲಿದೆ, ಪ್ರತಿಯೊಂದು ಜಿಲ್ಲೆಯಲ್ಲಿದೆ. ಈಗ ನಾವು ತಾಲೂಕ್ ಲೆವೆಲ್ ಅಲ್ಲೂ ಎಂಟ್ರಿ ಆಗಿದ್ದೇವೆ. ಸೊ ಈಗ ಈ ಒಂದು ಸ್ಟುಡಿಯೋ ನಾವು madanthyar ಅಂತ ಜಾಗದಲ್ಲಿ ಮಾಡ್ತಾ ಇರೋದು ಪ್ರತಿಯೊಬ್ಬರು ಗ್ರಾಹಕರಿಗೂ ಇದು ಸಿಗುವಂತದ್ದಾಗ್ಬೇಕು. ಆ ಅವರು ಸಿಟಿಗೆ ಹೋಗೋದು ಅಥವಾ ಎಲ್ಲೋ ಮ್ಯಾಂಗ್ಳೂರ್ ಅಥವಾ ಬ್ಯಾಂಗ್ಳೂರ್ ಹೋಗೋದಕ್ಕಿಂತ ಇಲ್ಲೇ ಸಿಗುವಂತದ್ದು ಆಗ್ಲಿ ಅಂತ ನಾವು ಈ ಒಂದು ಸ್ಟುಡಿಯೋನ ಮಾಡಿದ್ದೀವಿ.
ಓಕೆ, ಇಲ್ಲಿ ಕೂಡ ಮಡಂತ್ಯಾರಿಗೂ ಬಂದಿದ್ದೀರಿ.
ಮಡಂತ್ಯಾರಲ್ಲೂ ಬಂದಿದೆ.
ಹೌದು, madanthyar ಹೇಗೆ ಅಪ್ರೋಚ್ ಹೇಗೆ ನಿಮ್ದು ಈಗ ಸರ್ವಿಸ್
ಆ, ಈಗ ಪ್ರಗತಿ ಎಂಟರ್ಪ್ರೈಸಸ್ ಅನ್ನ ನಾನು ಫಸ್ಟ್ ಮೊದಲನೇ ಬಾರಿ ಭೇಟಿಯಾದಾಗ ನಾ ಅನ್ಕೊಂಡೆ, ಇಷ್ಟು ಚಿಕ್ಕ ಹಳ್ಳಿಯಲ್ಲಿ ಇಷ್ಟೊಂದು ಸುಮಾರು ವರ್ಷಗಳಿಂದ ಎಲ್ಲಾ ಬಿಲ್ಡಿಂಗ್ ಮ್ಯಾಟೀರಿಯಲ್ ಪ್ರಾಡಕ್ಟ್ನ ಅವರು ಇಟ್ಕೊಂಡಿದ್ರು, ಟೈಲ್ಸ್ ಅಲ್ಲೂ ಇದ್ರು. ಸೊ ನಾವ್ ಅನ್ಕೊಂಡ್ವಿ ಅವರು ಇಲ್ಲಿ ಒಂದು ಒಳ್ಳೆ ನಾವು ಬ್ರ್ಯಾಂಡ್ ಮಾಡ್ತಾ ಇದ್ರು, ಬಟ್ ಆದ್ರೆ ಅದು ಒಂದು ಪ್ರದರ್ಶನ ಆ, ಅದ್ರದ್ದು ಸರಿ ಇರ್ಲಿಲ್ಲ. ಸೊ ಇದಕ್ಕೆ ಒಂದು ಸ್ಟುಡಿಯೋ ಟೈಪ್ ನಾವು ಮಾಡಿದ್ರೆ ಆ, ಪ್ರತಿಯೊಬ್ಬರಿಗೂ, ಅಂದ್ರೆ ಇಲ್ಲಿರೋ ನಿಯರೆಸ್ಟ್ ಈಗ ಗ್ರಾಮಾಂತರ ಜಿಲ್ಲೆ, ತಾಲೂಕ್ ಲೆವೆಲ್ ಅಲ್ಲಿ ಅವರೆಲ್ಲ ಇಲ್ಲಿ ಬರೋದು ಬರುವಂಗಾಗ್ಲಿ ಅಂತ ನಾವು ಒಂದು ಈ ಸ್ಟುಡಿಯೋನ ನಾವು ಮಾಡಿ ಮಾಡಿ
ಇಲ್ಲಿ ಸ್ಟಾರ್ಟ್ ಮಾಡಿ ಹೇಗೆ ಪ್ರೈಸಸ್ ಎಲ್ಲ ಹೇಗಿದೆ? ಮತ್ತೆ ಆ, ಇಲ್ಲೆಲ್ಲ ಸ್ವಲ್ಪ ರೂರಲ್ ಏರಿಯಾ, ಜನಗಳಿಗೆ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದ್ರೆ ಉತ್ತಮ ಕ್ವಾಲಿಟಿ ಸಿಗ್ಬೇಕು ಅನ್ನುವಂತ ಆಸೆ ಇರುತ್ತೆ
ಹೌದು ಹೌದು ಪ್ರತಿಯೊಂದು ನಾವೇನ್ ಹೇಳ್ಬೇಕಂದ್ರೆ ಕ್ವಾಲಿಟಿ ಅನ್ನೋದು ಒಂದು ಒಳ್ಳೆ ಒಳ್ಳೆ ಆ, ಉತ್ಪನ್ನವಾದ ವಸ್ತು ಸಿಗ್ಬೇಕಂದ್ರೆ ನಿಮ್ಗೆ ಆ, ಅದಕ್ಕೊಂದು ಬೆಲೆ ಅಂತ ಇರ್ತದೆ. ಸೊ ಈ ಬೆಲೆಯಲ್ಲಿ ಏನಾಗುತ್ತೆ, ನಾವು ಒಳ್ಳೆ ಪ್ರಾಡಕ್ಟ್ನ ತುಂಬಾ ಅತಿಯಾದ ಆ, ಬೆಲೆಯಲ್ಲೂ ಅಲ್ಲ, ತುಂಬಾ ಕಡಿಮೆಯಾದ ಬೆಲೆಯಲ್ಲೂ ಅಲ್ಲ, ಮ್, ಒಂದು ಒಂದು ರೀಸನಬಲ್ ಕ್ವಾಲಿಟಿ ತಕ್ಕನಾಗಿ ಒಂದು ರೇಟ್ನ ನಾವು ಫಿಕ್ಸ್ ಮಾಡಿದೀವಿ. ಸೊ ಈಸಿಯಾಗಿ ಇಲ್ಲಿ ಸಿಗ್ತದೆ ಸಿಗುತ್ತೆ.
ಜನಗಳಿಗೆ ಸಿಗುತ್ತೆ. ಈಗ ಸಾಮಾನ್ಯವಾಗಿ ಮನೆ ಕಟ್ಟುತ್ತಾರೆ, ಮನೆಗೆ ಫ್ರಂಟ್ಗೆ ಒಂದು ಬೇರೆ ಬೇರೆ ಟೈಲ್ಸ್, ಒಳಗಡೆ ಮಾರ್ಬಲ್ಸ್, ಆ ಥರ ಬೇರೆ ಬೇರೆ ವಸ್ತುಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಹೇಗೆ ನೀವು ಕೆಟಗರೈಸ್ ಮಾಡಿ ಅವರಿಗೆ ಕನ್ವಿನ್ಸ್ ಮಾಡಿ ಕೊಡ್ತೀರಾ ಅಂತ?
ಈಗ ಏನಾಗಿದೆ, ಟೈಲ್ ಟೆಕ್ನಾಲಜಿ ಯಾವ ತರ ಆಗಿದೆ ಅಂದ್ರೆ, ಮಾರ್ಬಲ್ ಆಗ್ಲಿ ಗ್ರಾನೈಟ್ ಆಗ್ಲಿ ತುಂಬಾ ಲಿಮಿಟೇಷನ್ಸ್ ಇದೆ. ಅದು ನ್ಯಾಚುರಲ್ ಪ್ರಾಡಕ್ಟ್. ಎಲ್ಲಿ ಬೆಟ್ಟ ಗುಡ್ಡ ಈ ತರದ ಆ, ಆ, ಇರ್ಬೇಕಾದ್ರೆ ಅದು ಲಿಮಿಟ್ ಲಿಮಿಟೆಡ್ ಆಗಿದೆ. ಸೊ ಗ್ರಾನೈಟ್ ನಿಮ್ಗೆ ನ್ಯಾಚುರಲ್ ರಿಸೋರ್ಸ್ ಸಿಕ್ಕಲ್ಲ, ಮಾರ್ಬಲ್ ಆಗ್ಲಿ ಅದು ನ್ಯಾಚುರಲ್ ರಿಸೋರ್ಸ್ ಸಿಕ್ಕಲ್ಲ. ಆದ್ರೆ ನಾವು ಟೈಲ್ನ ಮಾಡ್ಬೋದು. ಸೊ ಗ್ರಾನೈಟ್ ಅಥವಾ ಮಾರ್ಬಲ್ ತರ ಫಿನಿಶಸ್ ಟೈಲ್ನ ನಾವು ಪ್ರೊಡ್ಯೂಸ್ ಮಾಡ್ತಾ ಇದೀವಿ ಇವಾಗ. ಸೊ ಅದೆಲ್ಲ ನೀವು ಇಲ್ಲಿ ನೋಡ್ಬೋದು, ಈ ಈ ಇದ್ರಲ್ಲಿ ನೋಡ್ಬೋದು. ಕೊನೆಯದಾಗಿ ನಾ ಏನ್ ಹೇಳ್ಬೇಕಂದ್ರೆ, ಆ, ಪ್ರಗತಿ ಎಂಟರ್ಪ್ರೈಸಸ್ ಪ್ರಗತಿ ಅನ್ನೋ ಹೆಸರಲ್ಲೇ ಇದೆ. ಸೊ creanza ಅನ್ನೋದು ಪ್ರಗತಿ ಜೊತೆ ಸೇರ್ಕೊಂಡಿದೆ. ನಾವು ಬೆಳೆಯೋದಕ್ಕೆ ಅವರು ನಾವು ಇಬ್ಬರು ಕೈ ಜೋಡಿಸಿ ಈ ಒಂದು ಚಿಕ್ಕ ಸ್ಟುಡಿಯೋ ರೀತಿ ಈ ಮೂಲಕ ನಾವಿಲ್ಲಿ ಬಂದಿದ್ದೇವೆ. ಸೊ ನೀವೆಲ್ಲರೂ ನಮ್ಮನ್ನ ಪ್ರೋತ್ಸಾಹಿಸಿ, ಹರಿಸಿ. Thank you, ನಮಸ್ಕಾರ.
madanthyar ನ ಪ್ರಗತಿ ಎಂಟರ್ಪ್ರೈಸಸ್ ನಲ್ಲಿ ನೂತನವಾಗಿ creanza ಟೈಲ್ಸ್ ನ ಆ, ನೂತನ ಮಳಿಗೆ ಆರಂಭವಾಗಿದೆ. creanza ಭಾರತದ ಅತ್ಯಂತ ನಂಬರ್ ಒನ್ ಟೈಲ್ಸ್ ನ ಸಂಸ್ಥೆಯಾಗಿದೆ. ಇಲ್ಲೂ ಕೂಡ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲೂ ಕೂಡ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಮತ್ತು ಸೇವೆಯನ್ನು, ಜನರಿಗೆ ಸೇವೆಯನ್ನು ಅತಿ ಅತ್ಯುತ್ತಮ ಆ, ಗುಣಮಟ್ಟದ ಮತ್ತು ಅತಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ತಲುಪಿಸುವಂತ ಕೆಲಸವನ್ನ ಕೂಡ creanza ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದೆ. ಇದರ ಡೈರೆಕ್ಟರ್ ಆಗಿರುವಂತಹ ಸೌರಭ್ ನಮ್ಮ ಜೊತೆಗಿದ್ದಾರೆ. Hi sir.
Namaskara, Madanthyar. Uh, first of all, uh, I'm very humbled by the warm gesture and the warm welcome given by The people of Madanthyar and uh, Pragati Enterprises uh, for uh, welcoming Creanza team to this uh, area and uh, giving us a platform to showcase our product in Madanthyar. I wish all the best to and, and congratulate Pragati Enterprises uh, to come up with sh- this new showroom and wish all the best in the future for his uh, for their business. And uh, I would also like to uh, invite each and every one of you to come have a witness of this new newly opened beautiful showroom. We- Uh, some of the tiles are very unique and which are not available in big cities. We have tried to present here. Uh, so you can come and witness and uh, give your feedback. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.